ಅವರು ದೇವ್ರ ಹೇಳಿ ಯಾವುದನ್ನು ಕಲಬೆರಕೆ ಮಾಡಬಾರ್ದು. ಅದೆಲ್ಲ ಮಿಕ್ಸ್ ಮಾಡೋದೆಲ್ಲ ಚೆನ್ನಾಗಿರಲ್ಲ.
ಅದೇ ಅಷ್ಟು ಜನಗಳದ್ದು ನಂಬಿಕೆನ ಮೋಸ ಮಾಡಿದ್ದಾರೆ.
ಅದೇ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಮನಸ್ಸಾಗೋದಿಲ್ಲ, ಪ್ರಸಾದ ತಿನ್ಲಿಕ್ಕೆ ಮನಸ್ಸಾಗೋದಿಲ್ಲ.
ಅದು ಇವಾಗ ರಿಜೆಕ್ಟ್ ಮಾಡಿದ್ದು ಬಹಳ ಒಳ್ಳೇದಾಯಿತು.
ಏನೆಲ್ಲ ಸ್ಕ್ಯಾಮ್ ನಡೆದಿದೆ, ಅದಕ್ಕೆ ತಕ್ಕಂಗೆ ಶಿಕ್ಷೆ ಆಗಲೇಬೇಕು.
Tirupati ತಿಮ್ಮಪ್ಪನ ದೇವಾಲಯದಲ್ಲಿ laddu ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಈ ಹಿಂದೆ ಶಾಸಕಾಂಗ ಸಭೆಯಲ್ಲಿ ಖುದ್ದಾಗಿ ಚಂದ್ರಬಾಬು ನಾಯ್ಡು ಅವರು ಲಡ್ಡೂನಲ್ಲಿ ದನದ ಕೊಬ್ಬು ಹಾಗೆ ಫಿಶ್ ಆಯಿಲ್ ಮಿಕ್ಸ್ ಆಗಿದೆ ಅಂತ ಹೇಳಿ ಒಂದು ಹೇಳಿಕೆನ ಕೊಟ್ಟಿದ್ರು. ಆ ಹೇಳಿಕೆ ಆಂಧ್ರ ಪ್ರದೇಶದಲ್ಲಿ ಒಂದು ಸಂಚಲನನೇ ಮೂಡಿಸ್ಬಿಟ್ಟಿದೆ. ಬನ್ನಿ, ಈ ಕುರಿತಾಗಿ ನಮ್ಮ ಜನ ಏನ್ ಹೇಳ್ತಾರೆ ಅಂತ ಅವ್ರ ಬಳಿ ಕೇಳ್ಕೊಂಬರೋಣ.
ಚಂದ್ರಬಾಬು ನಾಯ್ಡು ಅವರೇ ಸ್ಟೇಟ್ಮೆಂಟ್ ಕೊಟ್ಟಿರಬೇಕಾದ್ರೆ ಮೊದಲು ಯಾರು ನಡೀತಾ ಇದ್ದಿದ್ದು? ಜಗನ್ಮೋಹನ್ ರೆಡ್ಡಿ. ಆವಾಗ ಯಾವ ಥರ ಇತ್ತು? ಕಳೆ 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 ಬೇರಿಕೆ ಅಂತ ಅಂದು ತುಪ್ಪದಲ್ಲಿ ಹೇಳಿದ್ದು. ಅದು ಮಾಡಿ ಮಾರಾಯ ದೇವರು ನೋಡ್ಕೊತಾನೆ ಅಷ್ಟೇ. ಅದು ಒಂದು ಮಹಿಮೆ, ವೆಂಕಟರಮಣ ಸ್ವಾಮಿದು ಅಪಾರ ಮಹಿಮೆ. ಅದು ಹೋಗ್ತಾರೆ ಹೊರತು ಪ್ರಸಾದಕ್ಕೆ ಹೋಗಲ್ಲ. ತುಂಬ ತುಂಬ ಅಭಿಮಾನಿಗಳಿದ್ದಾರೆ. ಅದು ಭಕ್ತಿಯಿಂದ ಸ್ವೀಕರಿಸಿದ್ರೆ ಏನೂ ಆಗಲ್ಲ. ಕೊರೋನಾ ಬಂದಮೇಲೆ ಚೇಂಜ್ ಆಗೈತೆ, ಅದು ಭಗವಂತನೇ ನೋಡ್ಕೊತಾರೆ ಅಷ್ಟೇ ನಾವು ಹೇಳೋದು.
ಅದು ಇವಾಗ ಚಂದ್ರಬಾಬು ನಾಯ್ಡುನೇ ಹೇಳಿರೋದ್ರಿಂದ, I means like last political team ಏನಿದೆಯೋ ಏನಿತ್ತು ಅವರು ಮಾಡಿದ್ದಾರೆ ಅನ್ನೋದು ಅವ್ರು ಅಲಿಗೇಷನ್ ಇಟ್ಟವ್ರೆ. ಮೇ ಬಿ ಲ್ಯಾಬಲ್ಲಿ ಅದು ಪ್ರೂವ್ ಆದರೆ ಅದಕ್ಕೆ ತಕ್ಕಂಗೆ ಏನು ಕ್ರಮ ತಗೋಬೇಕಾ ತಗೋಬೇಕಾಗತ್ತೆ. ದಟ್ ತಪ್ಪು ಮಾಡಿದರೆ ಅದು ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ. If it is ನಿಜ ಅಂತ ಪ್ರೂವ್ ಆದರೆ ಅದಕ್ಕೆ ಏನು ಯಾರು ಅದರಲ್ಲಿ ಇನ್ವಾಲ್ವ್ ಆಗಿದ್ದರು, ಅದರಿಂದಾಗಿ ಏನೆಲ್ಲ ಸ್ಕ್ಯಾಮ್ ನಡೆದಿದೆ, ಅದಕ್ಕೆ ತಕ್ಕಂಗೆ ಶಿಕ್ಷೆ ಆಗಲೇಬೇಕು ಅವ್ರಿಗೆ. ಅದೇ ಅಷ್ಟು ಜನಗಳದ್ದು ನಂಬಿಕೆನ ಮೋಸ ಮಾಡಿದ್ದಾರೆ ಅಷ್ಟೇ. ಹೌದು, ತಪ್ಪೇ ಅದು. ಅಮಾಯಕ ಜನಗಳನ್ನ ಮೋಸ ಮಾಡಿದ್ದಾರೆ ಅಷ್ಟೇ. ಅವ್ರ ನಂಬಿಕೆಗಳಿಗೆ ಕಳಂಕ ಉಂಟಾಗಿದೆ. ಸೊ ಅದಕ್ಕೆ ತಕ್ಕಂಗೆ ಅವ್ರಿಗೆ ಶಿಕ್ಷೆ ಅನುಭವಿಸ್ಲೇಬೇಕು. ಅವ್ರಿಗೆ ತಪ್ಪು ಅಂದರೆ ತಪ್ಪೇ ಅದು. As per law it is false ಅಂದರೆ ತಪ್ಪು.
ನಮಸ್ಕಾರ ಹೇಳ್ಕೊಂಡು ತಿಂದೇ ತಿಂತಾರೆ ಪ್ರಸಾದ, ಹಂಗಾಗಿ ಅದು ಮಾಡೋದು ತಪ್ಪು. ಅದ್ರ ಬಗ್ಗೆ ರಾಜಕೀಯದ ಬಗ್ಗೆ ನಮಗೆ ಗೊತ್ತಿಲ್ಲ. ಒಟ್ನಾಗ ದೇವ್ರ ವಿಷಯದಲ್ಲಿ ಅದು ಆ ಥರ ಮಿಕ್ಸ್ ಮಾಡ್ತಾ ಇರೋದು ತಪ್ಪು, ಅದು ಹೇಳ್ಬಲ್ಲೆ ನಾವು. ಕಣ್ಣಿಗೆ ಹೊತ್ಕೊಂಡು ತಿಂತಾರೆ, ಹೌದು. ಅದೇ ಆ ಥರ ಮಿಕ್ಸ್ ಮಾಡೋದು ತಪ್ಪೆ. ಯಾಕಂದರೆ ದೇವ್ರ ವಿಷಯದಲ್ಲಿ ಯಾರೂ ಸುಳ್ಳು ಹೇಳ್ಬಾರ್ದು, ಅದು ಯಾರೂ ಅವ್ರ ಉದ್ಧಾರನೂ ಆಗಲ್ಲ. ರಾಜಕೀಯರೇ ಆಗಿರ್ಬೋದು, ನಮ್ಮಂಥ ಬಡವರಾಗಿರ್ಬೋದು, ನಾರ್ಮಲ್ ಆಗಿರ್ಬೋದು. ದೇವ್ರ ವಿಷಯದಲ್ಲಿ ಅಂದರೆ ದೇವ್ರಿಗೆ ದೇವರೇ, ಅವ್ರಿಗಿಂತ ದೊಡ್ಡವ್ರು ಯಾರೂ ಇಲ್ಲ.
ಹಂಗಾಗಿ ಅದು ತಪ್ಪು, ಆ ವಿಷಯ ಹೇಳ್ತೀನಿ.
ಗೊತ್ತಿಲ್ಲದೆ ಇರೋದನ್ನು ನಾವು ಅನ್ನೆಸೆಸರಿ ಏನು ಹೇಳೋಕ್ಕಾಗಲ್ಲ. ಯಾಕಂದ್ರೆ ಇವಾಗ ಲಾಸ್ಟು ಏಪ್ರಿಲ್ಲು ಕೂಡ ನಾವು ಹೋಗಿದ್ರಿ Tirupati ಗೆ, ಅಲ್ಲಿಂದ laddu ತಂದಿದ್ವಿ. ಬಟ್ ಅದನ್ನು ಇವಾಗ ನಾವು ಟೆಸ್ಟು ಕೊಟ್ಟು ಇದು ಮಾಡಿದಾಗ್ಲೇ ನಮ್ಗೆ ಅದ್ರದ್ದು ಏನು ಅಂತ ಗೊತ್ತಾಗೋದಲ್ಲ, ಮಾಹಿತಿ ಏನು ಅಂತ ಹೇಳೋದು. ಅದು ಮಾಡಿದರೆ 100% ಅದು ತಪ್ಪು. ಇವಾಗ ಎಲ್ಲ ಕಡೆನೂ ಆ ಥರ ಎಲ್ಲ ಏನು ಮಾಡಬಾರ್ದು ಅಂತ ಇರೋದ್ರಿಂದ ರೂಲ್ಸು, ಅದರಲ್ಲಿ ಏನೇ ಒಂದು ಪಾಯಿಂಟ್ ಇದು ಮಾಡಿದ್ರು ಕೂಡ ಎಲ್ಲನೂ ತಪ್ಪೇ ಅದಾಗೋದು. ದೇವ್ರು ಮಾಡಿದ್ರು ಅಷ್ಟೇ, ಮನುಷ್ಯರು ಮಾಡಿದ್ರು ಅಷ್ಟೇ, ಎಲ್ಲಿ ಮಾಡಿದ್ರು ಅದರಲ್ಲಿ ಆ ಥರ tirupati ಅಂತ ಜಾಗದಲ್ಲಿ ಮಾಡಿದಾಗಂತೂ ಅದು ತುಂಬಾ ಇದು ಪ್ರಾಬ್ಲಮ್ಮೆ. ಹೌದು, ಇವಾಗ ನಾವು ಮೊನ್ನೆ ಹೋದಾಗ ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು 250-300 laddu ತೊಗೊಂಬಂದ್ರಿ ನಾವು. ಎಂಟೇ ಫ್ಯಾಮಿಲಿ ಹೋದಾಗ 250-300 laddu ತೊಗೊಂಬಂದ್ವಿ. ಎಲ್ಲರೂ ಒಂದು 5-5 ಪೀಸು 6-6 ಪೀಸು ಹಿಂಗೆಲ್ಲ ಸುಮಾರು ನಾವು 2-3 ಬಸ್ಸಲ್ಲಿ ಹೋಗಿದ್ರಿ, ಅಷ್ಟು ಜನನೂ ತೊಗೊಂಬಂದ್ರಿ. ಇವಾಗ ಅದರಲ್ಲಿ ಏನು ಕಲಬೆರಕೆ ಆಗಿದೆ ಅಂತ ನಾವಂತೂ ಟೆಸ್ಟ್ ಮಾಡೋಕ್ಕಾಗಲ್ಲ. ಅವ್ರು ಮಾಡೋದನ್ನು ಪ್ರಾಂಪ್ಟಾಗಿ ಮಾಡ್ಬೇಕು. ಯಾಕಂದರೆ ಅವರು ದೇವ್ರ ಹೆಸ್ರು ಹೇಳಿ ಯಾವುದೂ ಕಲಬೆರಕೆ ಮಾಡಬಾರ್ದು. ಅದು ಮಾಡ್ತಾ ಇರೋದು ಅಂತ ನೋಡಿದವ್ರಿಗೆ ಮಾತ್ರ ಗೊತ್ತಿರತ್ತೆ, ನೋಡದೇ ಇರೋರ್ಗೆ ಏನೂ ಗೊತ್ತಿರಲ್ಲ. ಅದು ನೋಡಿರೋರು ಮತ್ತು ಮಾಡಿರೋರ್ಗೆ ಇಬ್ಬರಿಗೆ ಅದ್ರದ್ದು ಪರಿಣಾಮ ಏನು ಅಂತ ಗೊತ್ತು. ಅವರಿಬ್ಬರನ್ನೇ ನಿಲ್ಲಿಸಿ ಸತ್ಯ ಏನು ಅಂತ tirupati ದೇವಸ್ಥಾನ ವೆಂಕಟೇಶ್ವರ ಸ್ವಾಮಿನೇ ಕೇಳಬೇಕು ಹೊರತು ಬೇರೆ ಯಾರನ್ನೂ ಕೇಳೋಕ್ಕಾಗಲ್ಲ. ಇಲ್ಲಾಂದರೆ ನೀವು ಹೇಳಿದ ಪ್ರಕಾರ, ನಾವು ಅಂದ್ಕೊಳ್ಳೋ ಪ್ರಕಾರ ಲ್ಯಾಬ್ ರಿಪೋರ್ಟಿಂದ ಅದು ನಾವು ಏನು ಮಾಹಿತಿ ತೊಗೊಂಡು ಅದನ್ನು ಅಲ್ಲಿಗೆ ಬ್ಯಾನ್ ಮಾಡಬೇಕು. ಇವಾಗಿರೋ ಸರ್ಕಾರ ಅಟ್ಲೀಸ್ಟ್ ಅದನ್ನು ಒಳ್ಳೆ ರೀತಿಯಲ್ಲಿ ಜಾರಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ನಂದಿನಿ ತುಪ್ಪದಲ್ಲಿ ಆ ಥರ ಮಾಡೋಕ್ಕೋದ್ರೆ ಯಾವುದೇ ಇದು ನೆಗೆಟಿವ್ ಥಾಟ್ ಏನೂ ಮಾಡೋಂಗಿಲ್ಲ. ಯಾಕಂದರೆ ಅದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ನಮಗೆ ಏನು ನಂದಿನಿಗೆ ತುಂಬ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೇ ಕಲಬೆರಕೆಗಳಿಲ್ಲ. ಪ್ರತಿಯೊಂದು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಗೂ ಹಾಲು ಉತ್ಪನ್ನ ಎಲ್ಲ ಪ್ರತಿಯೊಂದು ಹಳ್ಳಿ ಹಳ್ಳಿಯಲ್ಲೂ ಇದೆ. ನಮ್ಮದು ಕೂಡ ಹೊಸದುರ್ಗ ತಾಲೂಕು ಕೋಡಿಹಳ್ಳಿ ಕೂಡ ನಮ್ಮದು ಒಂದು ಹಾಲಿನ ಘಟಕ ಒಂದು ಇದೆ, ಆಯಿತಾ. ಅದರಲ್ಲಿ ನಾವು ಹಾಲು ಡೈರಿ, ನಮ್ಮದು ಡೈರಿ ಇದೆ, ಡೈರಿಯಲ್ಲಿ ಸಹ ನಾವು ಹಾಲು ಇದು ಮಾಡ್ತೀವಿ. ಬಟ್ ನಾವು ಇಲ್ಲಿಂದ ಕೊಡುವಾಗ ಅದು ಹಾಲು ಹಾಲಾಗಿಯೇ ಹೋಗುತ್ತಲ್ಲ, ಅದು ಹಸು ಹಾಲು ಎಮ್ಮೆ ಹಾಲು ಎಲ್ಲ ಒಟ್ಟಿಗೆ ಹೋಗೋದ್ರಿಂದ ನಮ್ದು ಅಲ್ಲಿ ಯಾವುದೇ ಥರ ಕಲಬೆರಕೆ ಇರೋದಿಲ್ಲ. ಬಟ್ ನಂದಿನಿಯಲ್ಲಿ ಯಾವುದೇ ಥರ ಆ ಥರ ಕಲಬೆರಕೆ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಒಪಿನಿಯನ್. ಇವತ್ತುವರೆಗೂ ಇಷ್ಟು ವರ್ಷವರೆಗೂ ಯಾವುದು ಕಲಬೆರಕೆ ಇಲ್ಲ. ಅದರಲ್ಲಿ ಏನಾದ್ರು ಮಿಸ್ಟೇಕ್ ಮಾಡಿದರೆ ಅಲ್ಲಿ ಯಾರು ವರ್ಕರ್ ಇರ್ತಾರೋ ಅವ್ರ ಕಡೆಯಿಂದ ಪ್ರಾಬ್ಲಮ್ ಹೊರತು ರೈತರ ಕಡೆಯಿಂದ ಆಗಲಿ ಇಲ್ಲಿಂದ ನಾವು ಕಳಿಸ್ತೀವಲ್ಲ, ಯಾಕಂದರೆ ನಮ್ಮದೇ ಇರೋದ್ರಿಂದ ನಾವು ಅದ್ರ ಬಗ್ಗೆ ಮಾತಾಡ್ಬೋದು. ನಮ್ಮ ಕಡೆಯಿಂದ ಆಗಲಿ ಯಾವುದೇ ಇದಿಲ್ಲ. ನಾವು ಒಂದು ಫ್ಯಾಟು ಕೂಡ ಬರೀ 3 ಫ್ಯಾಟ್ ಬಂದರೂ ಕೂಡ ನಾವು ಹಾಲು ತೊಗೊಳಲ್ಲ, ರಿಜೆಕ್ಟ್ ಮಾಡಿ ಕಳಿಸ್ತೀವಿ. ಆ ಥರ ಇರುವಾಗ ಇವಾಗ ಫ್ಯಾಟ್ಗಳ ಮೇಲೆ ಎಲ್ಲ ಜನ ರೇಟು ಜಾಸ್ತಿ ಮಾಡಿದ್ದಾರೆ ಸರ್ಕಾರ, ಪ್ರತಿಯೊಂದು ಎಲ್ಲ ಜಾಸ್ತಿ ಇರೋದ್ರಿಂದ ಫ್ಯಾಟ್ ಇವಾಗ ಅಬೌವ್ 3.5 ಇದ್ದರೆ ಮಾತ್ರ ನಾವು ತೊಗೊತೀವಿ, ಅದಕ್ಕಿಂತ ಕಮ್ಮಿ ಇರೋದನ್ನು ತೊಗೊಳೋದಿಲ್ಲ. ಎಲ್ಲೋ ಒಂದೊಂದು 1 ಲೀಟ್ರ್ 2 ಲೀಟ್ರ್ ಆ ಥರ ಇದ್ದಾಗ ಮತ್ತೆ ಅದು ರಿಜೆಕ್ಟ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶದಿಂದ ತೊಗೊಬೋದು. ಇವಾಗ ಒಂದು 2 ಕ್ಯಾನ್ 3 ಕ್ಯಾನ್ ಹಾಲಾದಾಗ ಅದರಲ್ಲಿ 1 ಲೀಟ್ರದು 3 ಅಷ್ಟೇ. ಏನಂದರೆ ಒಂದು ಪಾಯಿಂಟು ಯಾವಾಗ್ಲೂ ಎಮ್ಮೆ ಆಗಲಿ ಹಸು ಆಗಲಿ ಯಾವಾಗಲೂ ಒಂದೇ ಥರ ಕೊಡತ್ತೆ ಅನ್ನೋಕ್ಕಾಗಲ್ಲ. ಬಿಸಿಲುಗಾಲ ಮತ್ತು ಹುಲ್ಲು ಸಿಕ್ಕಿರಲ್ಲ ಕರೆಕ್ಟಾಗಿ. ಆ ಥರ ಎಲ್ಲ ಆದಾಗ ನಾವು ಏನೇ ಇಂಟಿಗ್ರೇಟ್ ಹಾಕಿದ್ರೂ ಕೂಡ ಅದಕ್ಕೆ ಮೇವು ತುಂಬ ಮುಖ್ಯ ಇರೋದ್ರಿಂದ ನಮಗೆ ಗ್ರೀನ್ ಗ್ರಾಸಸ್ಸೇ ವೆರಿ ಇಂಪಾರ್ಟೆಂಟ್ ಅದರಲ್ಲೆಲ್ಲ. ಸೊ ಹಂಗಾಗಿ ನಾವು ನಂದಿನಿ ಬಗ್ಗೆ ಯಾವುದು ಮಾತಾಡೋದು ಸರಿಯಲ್ಲ ಅಂತ ನನ್ನ ಒಪಿನಿಯನ್.
ಸರಿ ಇಲ್ಲ, ಅದು ತಪ್ಪಲ್ವಾ? ಹಂಗೆ ಮಾಡಬಾರ್ದಲ್ವ? ದೇವ್ರ ಪ್ರಸಾದ ಅಲ್ವಾ? ಹಂಗೆಲ್ಲ ಮಾಡ್ತಾರಾ? ಈಗ ಚಂದ್ರಬಾಬು ನಾಯ್ಡು ಸರಿ ಮಾಡ್ತಾ ಇದ್ದಾರೆ ಈಗೆಲ್ಲ. ಇದು ಮಾಡೋದೆಲ್ಲ ತಪ್ಪು, ಆದರೆ ದೇವ್ರ ಪ್ರಸಾದಕ್ಕೆ ಹಂಗೆಲ್ಲ ಮಾಡಬಾರ್ದು. ಈಗ ಚಂದ್ರಬಾಬು ನಾಯ್ಡು ಮಾಡ್ತಾರಲ್ಲ, ಚೆನ್ನಾಗಿದೆ. ಅವರೆಲ್ಲ ಚೇಂಜ್ ಮಾಡ್ತಾ ಇದ್ದಾರೆ, ಗೊತ್ತಾಗ್ತಾಯಿದೆ. ಅದು ಎಷ್ಟೊಂದು ಜನ ಹೋಗ್ತಾ ಇರ್ತಾರೆ, ಕರ್ನಾಟಕದಿಂದ ಹೋಗ್ತಾರೆ, ಆಂಧ್ರದಿಂದ ಹೋಗ್ತಾರೆ. ಆದರೆ ಈ ಥರ ಲಡ್ಡುಗೆಲ್ಲ ಈ ಥರ ಪ್ರಸಾದಕ್ಕೆ ಮೋಸ ಮಾಡಬಾರ್ದಲ್ವಾ?